ನವೆಂಬರ್ ಇಪ್ಪತ್ತ್ಮೂರರಂದು ಗುತ್ತಿಗಾರನ ಒಂದು ಸಹಕಾರಿ ಸಂಘದ ಶತಮಾನೋತ್ಸವ ಕಾರ್ಯಕ್ರಮ ನಡೀಲಿಕ್ಕಿದೆ. ಸೊ ಅಲ್ಲಿ ಆ ಒಂದು ಸಹಕಾರಿ ಸಂಘದ ಅಧ್ಯಕ್ಷರಾದಂಥ ವೆಂಕಟ್ ದಂಬೆಕೋಡಿ ಇವರ ಒಂದು ನೇತೃತ್ವದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಯಾವ ರೀತಿಯ ಒಂದು ಕಾರ್ಯಕ್ರಮ ನಡೀತದೆ ಅಂತ ಹೇಳುವಂಥ ಮಾಹಿತಿ ಸರ್.
ಸಹಕಾರಿ ಗುತ್ತಿಗಾರು ಸಹಕಾರಿ ಸಂಘದಲ್ಲಿ ಈ ಬಾರಿ ನೂರನೇ ವರ್ಷದ ಕಾರ್ಯಕ್ರಮ.
ಹ್ಞೂ
ತಾಲೂಕಿನಲ್ಲಿ ಹಲವು ಸಂಘಗಳ ಸಹಕಾರಿ ಸಂಘಗಳು ಶತಮಾನೋತ್ಸವವನ್ನು ಆಚರಿಸಿದೆ.
ಓಕೆ
ಆ ಗುತ್ತಿಗಾರು ಸಹಕಾರಿ ಸಂಘ ಈ ಬಾರಿ ವಿಶೇಷವಾಗಿ ನೂರು ವರ್ಷ ಆದ ಕಾರಣ ಅವರು ಒಂದು ನವೆಂಬರ್ ಇಪ್ಪತ್ತ್ಮೂರಕ್ಕೆ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಭಾಗೀರಥಿ, ನಮ್ಮ ಕ್ಷೇತ್ರದ ಶಾಸಕರಾಗಿರುವ ಭಾಗೀರಥಿ ಮುರುಳಿ ಅವರು ಇರ್ತಾರೆ. ವಿಧಾನ ಪರಿಷತ್ತಿನ ಸದಸ್ಯರಾಗಿರುವ ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರು ಇರ್ತಾರೆ. ಮಾಜಿ ಸಂಸದರಾಗಿರುವ ನಳಿನ್ ಕುಮಾರ್ ಕಟೀಲ್, ಮಾಜಿ ಸಚಿವರಾಗಿರುವ ಎಸ್ ಅಂಗಾರ ಇವರು, ಹಲವು ಗಣ್ಯರು ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಬೆಳಿಗ್ಗೆ ಮೆರವಣಿಗೆ ನಂತರ ಸಭಾ ಕಾರ್ಯಕ್ರಮ, ಸಹಕಾರಿ ಸಂಘಕ್ಕೆ ದುಡಿದವರ ದುಡಿದವರಿಗಾಗಿ ಸನ್ಮಾನಗಳು, ಹೀಗೆ ಒಂದಲ್ಲ ಒಂದು ಕಾರ್ಯಕ್ರಮಗಳು ಬೆಳಗಿನಿಂದ ಅಲ್ಲಿ ನಡೀತದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಅಲ್ಲಿ ನಾಟಕ ಕೂಡ, ತುಳು ಒಂದು ಹಾಸ್ಯಮಯ ನಾಟಕ ಕೂಡ ಏರ್ಪಡಿಸಿದ್ದಾರೆ.
ಓಕೆ
ಆ ಗುತ್ತಿಗಾರು ಸಹಕಾರಿ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸವಿಯಲ್ಲಿ ಇಪ್ಪತ್ನಾಲ್ಕು ಸದಸ್ಯರನ್ನೊಳಗೊಂಡ ಸಹಕಾರ ಸಂಘ ರು ಇನ್ನೂರ ನಲವತ್ತಾರು ಪಾಲು ಬಂಡವಾಳದೊಂದಿಗೆ ಆರಂಭಗೊಂಡಂಥ ಒಂದು ಸಂಘ. ಈ ಹಲವು ಮಂದಿ ಅಧ್ಯಕ್ಷರು ಈ ಸಂಘವನ್ನು ಮುನ್ನಡೆಸಿದ್ದಾರೆ. ಈಗ ಪ್ರಸ್ತುತವಾಗಿ ಆ ಸಹಕಾರಿ ಧುರೀಣರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆಗಿರುವ ವೆಂಕಟ್ ದಂಬೆಕೋಡಿ ಅವರು ಇದರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ.
ಓಕೆ ಶಿವಪ್ರಸಾದ್ ರೇ, ಈಗಾಗಲೇ ನಮಗೆ ಅಧ್ಯಕ್ಷರಾದಂಥ ವೆಂಕಟ್ ದಂಬೆಕೋಡಿ ಅವರು ಸಂಪರ್ಕಕ್ಕೆ ಬರ್ತಾ ಇದ್ದಾರೆ.
ಆಡಳಿತದಲ್ಲಿ ವಾರದ ಸುತ್ತಾದ ಕಾರ್ಯಕ್ರಮಗಳು ಈಗ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಹಾಂ.
ನಿಮ್ಮ ಸಹಕಾರಿ ಸಂಘ ಗುತ್ತಿಗಾರು ಸಹಕಾರಿ ಸಂಘ ಈ ಬಾರಿ ನೂರನೇ ವರ್ಷವನ್ನು ಆಚರಣೆ ಮಾಡ್ತಾ ಇದೆ.
ಹೌದು,
ಯಾವ ರೀತಿಯ ಕಾರ್ಯಕ್ರಮಗಳು ಮತ್ತು ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ ಸರ್?
ಬಹುಶಃ ನೂರನೇ ವರ್ಷದ ಶತಮಾನೋತ್ಸವ ಕಾರ್ಯಕ್ರಮ ನಮ್ಮದು ಸ್ವಲ್ಪ ಬಹಳ ಅದ್ದೂರಿ ಅಲ್ಲದಿದ್ರು ಕೂಡ ಅದಕ್ಕೊಂದು ಔಪಚಾರಿಕವಾಗಿ ಒಂದು ಮೆರುಗನ್ನು ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ.
ಹಾ,
ಯಾಕೆಂತ ಹೇಳಿದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ ಮೂರರಲ್ಲಿ ಅದು ಪ್ರಾರಂಭ ಆಗಿರುವಂತದ್ದು.
ಹೌದು.
ಎರಡು ಸಾವಿರದ ಇಪ್ಪತ್ತ ಮೂರಕ್ಕೆ ನೂರನೇ ವರ್ಷ ಶತಮಾನ ಕಳೆದ ವರ್ಷಕ್ಕೆ ಆಗಿದೆ.
ಹಾ
ಬಹುಶಃ ನಾವು ಕಳೆದ ವರ್ಷ ನಮ್ಗೆ ಒಂದು ಸುಸಜ್ಜಿತವಾಗತಕ್ಕಂತ ಒಂದು ಹವಾನಿಯಂತ್ರಣ ಹಾಲ್ ಅನ್ನ ನಾವು ಮಾಡಿದ್ದೇವೆ.
ಹಾ
ಆ ಸಂದರ್ಭದಲ್ಲಿ ನೂರನೇ ವರ್ಷ ಅನ್ನುವಂಥದ್ದಕ್ಕೆ ಈಗ ಶತಸೌಧ ಅಂತೇಳಿ ಹೆಸರು ಕೊಟ್ಟು ಅದೊಂದು ಶತಮಾನದ ಕಾರ್ಯಕ್ರಮವೇ ಆ ರೀತಿಯಲ್ಲಿ ಆಗಿದೆ ಆವತ್ತು.
ಹಾ ಹಾ
ಆ ಸಾರಿ ನಮ್ಮ ಸಹಕಾರ ಸಚಿವರು ರಾಜ್ಯದ ಎಸ್ ಟಿ ಸೋಮಶೇಖರ್ ಅವರು, ನಮ್ಮದೇ ಮಂತ್ರಿಗಳಾಗಿರ್ತಕ್ಕಂಥ ಅಂಗಾರ್ ಅವರು, ಬಾಕಿ ಎಲ್ಲ ಗಣ್ಯರು ಇದ್ದುಕೊಂಡು ಅದನ್ನು ಬಹಳ ವ್ಯವಸ್ಥಿತವಾಗಿ ಒಂದು ದೊಡ್ಡ ಕಾರ್ಯಕ್ರಮದಾಗಿ ಮಾಡಿದ್ದೇವೆ.
ಹೌದು.
ಹಾಗಾಗಿ ಮತ್ತೆ ಮತ್ತೆ ಕಾರ್ಯಕ್ರಮವನ್ನ ಈ ವರ್ಷ ಒಂದು ಕೊನೆಯ ಶತಮಾನದ ನೆನಪಿನ ಅಂಗವಾಗಿ ಒಂದು ಸಭಾ ಕಾರ್ಯಕ್ರಮ ಅದೆಲ್ಲ ಮಾಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಈ ವರ್ಷ ಅದನ್ನ ಆಯೋಜನೆ ಮಾಡಿದ್ದೇವೆ.
ಹಾಂ
ಬಹುಶಃ ಈ ಬಾರಿ ಅಂದ್ರೆ ಎಲ್ಲ ಸದಸ್ಯರುಗಳನ್ನ ಒಟ್ಟು ಸೇರಿಸಬೇಕು ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ.
ಹಾಂ
ಬಹುಶಃ ವಿಶೇಷವಾಗಿ ಇದರಲ್ಲಿ ಹೊಸ ಕಟ್ಟಡಗಳು, ಹೊಸ ಕಾಮಗಾರಿಗಳು ಯಾವುದು ಇಲ್ಲದಿದ್ರು ಕೂಡ ನಮ್ಗೆ ಈ ವರ್ಷದ ಒಂದು ಶತಮಾನದಲ್ಲಿ ಒಂದು ಕನಸಿದೆ.
ಹಾಂ
ನಮ್ಗೆ ಈಗಾಗಲೇ ಪೆಟ್ರೋಲ್ ಪಂಪ್ ನಮ್ದು ಇಡೀ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಪೆಟ್ರೋಲ್ ಪಂಪ್ ಅನ್ನು ನಾವು ಪ್ರಾರಂಭ ಮಾಡಿದ್ದೇವೆ.
ಹಾಂ
ಇನ್ನೊಂದು ನಮಗೆ ಈಗಾಗಲೇ ಸಿ ಎನ್ ಜಿ ಗ್ಯಾಸ್, ಈಗ ವಾಹನಗಳು ಇವತ್ತು ವಾಯು ಮಾಲಿನ್ಯ ಅಥವಾ ಪರಿಸರ ಮಾಲಿನ್ಯವನ್ನ ಶುಭ್ರಗೊಳಿಸುವ ದೃಷ್ಟಿಯಲ್ಲಿ ಸಿ ಎನ್ ಜಿ ಆಗ್ಬೇಕು ಅನ್ನುವಂಥದ್ದು ಇದೆ.
ಹಾಂ
ಬಹುಶಃ ಅದು ಈ ಶತಮಾನದ ಅಂಚಿನಲ್ಲಿ ಅದು ಪೂರೈಸಿ ಆಗಬೇಕು ಅನ್ನುವಂಥದ್ದು ನಮ್ಮ ಒಂದು ಆರೈಕೆ. ಅದೇ ರೀತಿ ಈಗ ಏನು ಹ್ಮ್ ಎಲೆಕ್ಟ್ರಿಕ್ ವಾಹನಗಳು ಅದರ ಒಂದು ಪಾಯಿಂಟ್ ಅನ್ನು ಕೂಡ, ರೀಚಾರ್ಜ್ ಪಾಯಿಂಟ್ ಅನ್ನು ಕೂಡ ಈ ಸರ್ತಿ ಆಗಬೇಕು ಅನ್ನುವಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೇವೆ.
ಹಾಂ
ಬಹುಶಃ ಪೂರೈಕೆ ಆಗ್ತದೆ ಇಲ್ಲ ಗೊತ್ತಿಲ್ಲ ನಮ್ಮ ಈ ಅವಧಿಯಲ್ಲಿ, ಆದ್ರೂ ಅದೊಂದು ಈ ಶತಮಾನದ ಹೆಸರಿನಲ್ಲಿ ಅದು ನಡಿಬೇಕನ್ನುವಂಥದ್ದು ಒಂದು ಯೋಜನೆ.
ಹಾಂ ಹೌದು. ಹಾಂ
ಜೊತೆಗೆ ನಮ್ಮ ಎಲ್ಲ ಸದಸ್ಯರುಗಳ ಒಂದು ಕ್ರೀಡಾಕೂಟ ಮತ್ತೆ ಎಲ್ಲ ಸದಸ್ಯರ ಆರೋಗ್ಯದ ದೃಷ್ಟಿಯಿಂದ ಒಂದು ವೈದ್ಯಕೀಯ ಶಿಬಿರ ಇದೆಲ್ಲವನ್ನು ಕೂಡ ಆಯೋಜನೆ ಮಾಡಿದ್ದೇವೆ.
ಹ್ಞೂ
ನಾಡಿದ್ದು ಇಪ್ಪತ್ತ ಮೂರನೇ ತಾರೀಕಿಗೆ ಶತಮಾನ ಉತ್ಸವ ಅಂತಕ್ಕಂಥ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅಲ್ಲಿ ನಮ್ಮೆಲ್ಲ ಕ್ರೀಡಾ ಸಾಧಕರಿಗೆ, ಮುಖ್ಯವಾಗಿ ನಮ್ಮ ಈ ವ್ಯಾಪ್ತಿಗೆ ಒಳಪಡುವಂತ ಮೂರು ಗ್ರಾಮಗಳ ವ್ಯಾಪ್ತಿಗೆ ಒಳಪಡುವಂತ ನಮ್ಮೆಲ್ಲ ಶಾಲೆಗಳ ವಿದ್ಯಾರ್ಥಿಗಳನ್ನ ಆ ಗರಿಷ್ಠ ಅಂಕ ಪಡೆದಂತ ಒಂದೊಂದು ಶಾಲೆಯಿಂದ ಒಬ್ಬೊಬ್ಬ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬರೋದು, ಅಥವಾ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕ್ರೀಡಾ ವಿಭಾಗ ಇರ್ಬೋದು, ಯೋಗದಲ್ಲಿ ಇರ್ಬೋದು, ಸಾಂಸ್ಕೃತಿಕವಾಗಿ ಇರ್ಬೋದು, ಬೇರೆ ಬೇರೆ ವಿಭಾಗಗಳಲ್ಲಿ ರಾಜ್ಯ ಮತ್ತು ರಾಷ್ಟ್ರವನ್ನ ಪ್ರತಿನಿಧಿಸಿದ ವಿದ್ಯಾರ್ಥಿಗಳಿಗೆ ಒಂದು ಗೌರವವನ್ನು ಸೂಚಿಸಬೇಕನ್ನುವಂತ ಯೋಜನೆಗಳನ್ನು ಹಮ್ಮಿಕೊಂಡಿದ್ದೇವೆ.
ಹ್ಞೂ ಹಾಂ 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 ಹೌದು.
ಅದೇ ರೀತಿ ಅನೇಕರು ಸಾಧಕರು ಬೇರೆ ಬೇರೆ ಇದರಲ್ಲಿ ಸಾಧಕರಿದ್ರೆ ಅದನ್ನು ಕೂಡ ಸನ್ಮಾನಿಸಬೇಕು, ಅವರನ್ನು ಗೌರವಿಸಬೇಕು ಅನ್ನುವಂತ ಯೋಜನೆಗಳಲ್ಲಿ ಒಂದು ನಾಡಿನ ಕಾರ್ಯಕ್ರಮದಲ್ಲಿ ಯೋಜನೆಗಳನ್ನ ಆಯೋಜನೆ ಮಾಡಿದ್ದೇವೆ ಸರ್.
ಹಾಂ ಓಕೆ ಓಕೆ ಸರ್, ನಿಮಗೆ ಶುಭಾಶಯಗಳು, ಮತ್ತೊಮ್ಮೆ ಅಭಿನಂದನೆಗಳು.
ಓಕೆ, ಶುಭಾಶಯಗಳು. ಹಾಗೆ ಆಹ್ವಾನಿಸಿದ್ದೇವೆ ನಾಡಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತಕ್ಕಂಥ ಒಂದು ಯೋಚನೆಯನ್ನ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಸಂಸದರು ಬರ್ತಾರೆ,
Yes, thank you.
ಹಾಂ ಹೌದು
ಶಾಸಕರು ಬರ್ತಾರೆ, ಹಾಗೇನೆ ನೂತನ ಒಂದು ಎಂ ಎಲ್ ಸಿ ಆಗಿರ್ತಕ್ಕಂಥ ಕಿಶೋರ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಹಾಗೇನೆ ಅನೇಕ ಡಿ ಸಿ ಸಿ ಬ್ಯಾಂಕಿಯ ಎಲ್ಲ ಗೌರವಂತ ನಿರ್ದೇಶಕರು ಇರ್ತಾರೆ.
ಹೌದು.
ಹಾಗಾಗಿ ನಿಮ್ಮ ಮೂಲಕ ನಾವು ಬಾಕಿ ನಮ್ಮ ಎಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಆಮಂತ್ರಿಸಿದ್ದೇವೆ sir.
Okay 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 sir, thank you.
Okay, thank you sir.
Okay, thank you, thank you, thank.
ಸಂಘದ ಅಧ್ಯಕ್ಷರು ಬಹಳಷ್ಟು ವಿಸ್ತೃತವಾದಂಥ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆ ಶತಮಾನ ಸೌಧ ನಮ್ಮ ದೃಶ್ಯದಲ್ಲಿ ಕೂಡ ಬರ್ತಾ ಇದೆ.
ಹೌದು, ಇಲ್ಲಿ ಈ ಸಹಕಾರಿ ಸಂಘದಲ್ಲಿ ಸುಮಾರು ಮೂವತ್ತೆರಡು ಮಂದಿ ಈಗಾಗಲೇ ಸಿಬ್ಬಂದಿಗಳಿದ್ದಾರೆ.
ಶತಮಾನೋತ್ಸವದ ನೆನಪಲ್ಲಿ ಇದ್ದಾರೆ.
ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು ಮಂದಿ.
ಹ್ಞೂ
ಪೆಟ್ರೋಲ್ ಬಂಕ್ ಇದೆ, ಸ ಇದು ಗೊಬ್ಬರ ಕೇಂದ್ರಗಳಿದೆ, ಹೀಗೆ ಎಲ್ಲ ರೀತಿಯ ವ್ಯವಸ್ಥೆಗಳು ಈ ಸಹಕಾರಿ ಸಂಘದಲ್ಲಿದೆ.
ಹೌದು, ವ್ಯವಸ್ಥೆ.
ಒಂದು ಗ್ರಾಮದಲ್ಲಿ ಒಂದು ಸಹಕಾರಿ ಸಂಘ ಏನೆಲ್ಲ ವ್ಯವಸ್ಥೆಗಳನ್ನು ಜನರಿಗೆ ಕೊಡ್ಬೋದು, ಆ ಎಲ್ಲ ವ್ಯವಸ್ಥೆಗಳನ್ನು ಗುತ್ತಿಗಾರು ಸಹಕಾರಿ ಸಂಘ ಈಗಾಗಲೇ ಮಾಡಿಕೊಂಡಿದೆ.
ಹೌದು. ಹ್ಞೂ ಹ್ಞೂ
ಇನ್ನಷ್ಟು ವ್ಯವಸ್ಥೆಗಳು ಆಗಬೇಕು ಅಂತ ಅಧ್ಯಕ್ಷರು ಹೇಳಿದ್ದಾರೆ. ಆ ಎಲ್ಲ ಅವರ ಏನು ಕನಸುಗಳಿದೆ ಅದೆಲ್ಲ ಅದೆಲ್ಲ ಈಡೇ ಈಡೇರಲಿ ಅಂತೇಳಿ ನಾವು ಶ ಅವರಿಗೆ ಹಾರೈಸ್ತೇವೆ.
ಓಕೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.